ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ರಜೆ ಸಮಯ ಆತಲ್ಲ ಈ ಜಾಗಲಿ ಕಾಣದೆ. ಹೇಳಿದರೆ ಕೆಲಸದ ಮೇಲೆ ಕೆಲಸ, ಒತ್ತಡವೇ ಒತ್ತಡ. ಅಲ್ಲ, ಇಲ್ಲಿ ಅಡಿಗೆ ಒಳ ದಿನ ಕೆಲಸ ಆಗ್ತಾ ಇದ್ದು ವಿಡಿಯೋಲಿ ಮಾತ್ರ ಕಾಣ್ತಿಲ್ಲ ಹೇಳಿ. ಇದು ಬಾರಿ ಲಾಯಕದ ಒಂದು ಐಟಮ್ ಆತ ಹೇಳಿದೆ. ಎಂಗಳ ಮನೆ ಹತ್ತಿರ ಪಂಜೆ ಫಾರ್ಮಿನ ವಿಶ್ವಣ್ಣ ಹೇಳಿದ್ದದು. ಅವು ಯೂಟ್ಯೂಬಲ್ಲಿ ನೋಡಿದ್ದಲ್ಲ, ಮಾವಿನಕಾಯಿದು ಪೋಡಿ ಲಾಯಕ ಆಗುತ್ತು. ಹಾಗೊಂದರಿ ಮಾಡಿ ನೋಡಿದೆ ಗೋಮಾವಿನಕಾಯಿದು. ರಾಣ ಹುಳಿ, ಕಾಯಿ ಆದರೆ ಎಣ್ಣೆಲ್ಲ ಎಳತ್ತಿಲ್ಲ, ಹಣ್ಣಾತಿಲ್ಲ. ಹಾಗೆ ಎಂಗಳ ಕಾಯಮಿನ ಡಾಕ್ಟರ್ ಇದ್ದವು, ಪೈಸಾರಿ ಡಾಕ್ಟರ್. ಅವರ ಮನೆ ಒಂದರಿ ಭೇಟಿಗೆ ಹೋದೆ. ಅವರ ಮನೆ ಜಾಲಕರಲ್ಲಿ ಮಂಗನಪಳ್ಳಿ ಮಾವಿನಕಾಯಿ ಅಡ. ಒಂದು ಕಾಸಿ ದೇಸಿಯಪ್ಪ ಮಾವಿನಕಾಯಿ ರಜೆ ಆಯ್ದು. ಕೆಳ ನೇತರು ನಾಲ್ಕೈದು ಕಂಡತ್ತು. ಡಾಕ್ಟ್ರೆ, ಮಾವಿನಕಾಯಿ ಕೊಯ್ತಿಲ್ಲ? ಇಲ್ಲೇ, ಗಣೇಶಣ್ಣ ಬಪ್ಪದೇ ಕಾದು ಗುದ್ದು. ಕೊಯ್ಕೊಳ್ಳಿ ನಾಲ್ಕು ಹೇಳಿದೆವು. ಆನೊಂದು ಎರಡು ಕೊಯ್ಕೊಂಡು, ಅವು ನಾಲ್ಕು ಹೇಳಿದಂಗೆ ನಾವು ಹಾಗೆ ಕೊಯ್ಯಲು ಹೇಳಿದ. ಎರಡು ಕೊಯ್ಕೊಂಡು ಬಂದೆ. ಮೊದಲೇ ಹೋಗಿದ್ದರೆ ಬೇಕಾದಷ್ಟು ಕೊಡ್ತಿತ್ತವಪ್ಪ, ಕೊಡದ್ದಕ್ಕಲ್ಲ. ಅಮ್ಮಗ ಮನೆ ಗೋಮಾವಿನಕಾಯಿಲಿ ಮಾಡಿದ್ದಷ್ಟು ಲಾಯಕ ಇದು ಪೋಡಿ, ರಜೆ ಹುಳಿ, ಮಕ್ಕಳೆಲ್ಲ ಖುಷಿ. ಅದಕ್ಕೆ ಚೂರು ವ್ಯತ್ಯಾಸ ಮಾಡಿ ಈ ಮಾವಿನಕಾಯಿಲಿ ಒಂದು ಮಾಡುವ ಈಗ ಆಗದು. ನಿಂಗಳೇ ನೋಡಿ. ತೋತಾಪುರಿ ಅಥವಾ ಬಂಗನಪಳ್ಳಿಲಿ ಹುಳಿ ಹೆಚ್ಚು ಇಲ್ಲದ ಮಾವಿನಕಾಯಿದು ಫ್ರೆಶ್ ಕೊಯ್ದ ಮಾವಿನಕಾಯಿ ಆಯ್ಕು. ರಜಾ ಬಾಡಿದ್ದದು ಹಣ್ಣದ್ದರ ಮಾಡಲೇ ಹೋಗಬೇಡಿ, ಎಣ್ಣೆ ಎಳತ್ತು. ಇಲ್ಲದಿದ್ದರೆ ಒಂದರಿ ಮಾಡಿ ತಿಂಬಾಂಗ ಇದ್ದು. ಮಕ್ಕಳೆಲ್ಲ ಇಷ್ಟ ಹಾಕು, ದೊಡ್ಡವಕ್ಕೆ ಇಷ್ಟ ಹಾಕೊಳ್ಳಿ ನಾನು ಹೇಳ್ತಿಲ್ಲ. ನಮಗೆ ಈ ತೆಳ್ಳಗೆ ಮಾವಿನಕಾಯಿಯ ಕೊಯ್ದು ಅದಕ್ಕೆ ಚರ್ಮುರಿ ಮಸಾಲೆ ಮತ್ತೆ ಎಂತದ ಒಂದು ಚಾಟು ಮಸಾಲೆ ಇಲ್ಲ, ಅದರ ರಜೆ ಪೇಸ್ಟಿಂಗ್ ಉದ್ದಕ್ಕು. ಇಲ್ಲದ್ರೆ ಆ ಒಂದು ಟೇಸ್ಟ್ ಇಲ್ಲ. ಬರೇ ನಾವು ಬಾಳೆಕಾಯಿ ಗೆಣಗಿನ ಪೋಡಿ ಮಾಡ್ತಂಗೆ ಅದ್ದಿ ಹಾಕಿದರೆ ಅಷ್ಟೊಂದು ರುಚಿ ಇಲ್ಲ. ಇದ ಹೇಗೆ ಕೊರೆಕದುಳಿ ಆ ಹೇಳ್ತಾ ಇದ. ಈ ಮೇಗಣ ಚೋಲಿ ಹೋಗಲಿ, ಈ ಚೋಲಿ ಬೇಡ. ತೆಳ್ಳಂಗೆ ಸರ್ತಗೆ ಕೊರೆದರೆ ಸಾಕು. ಈ ಚೋಲಿ ಅದರಲ್ಲೇ ಇರಲಿ. ಗೊರಟು ತೆಳ್ಳಂಗಿಪ್ಪ ಮಾವಿನಕಾಯಿ ಇದ್ದರೆ ತುಂಬ ಗುಳ ಸಿಕ್ಕುತ್ತು. ಗೋಮಾವಿನಕಾಯಿ ಇದ್ದರೆ ಒಂದು ನಾಲ್ಕೇ ಹೋಳು ಸಿಕ್ಕುತ್ತಷ್ಟೇ.
ಪೈಸಾರಿ ಡಾಕ್ಟ್ರಲ್ಲಿ ಈ ಮಾವಿನಕಾಯಿ 1 ಕಿಲೋದ ಮಾವಿನಕಾಯಿ ಆಯ್ದಾಳ. ಹಾಗೆ ಎರಡು ಹಣ್ಣಿನ ತಕ್ಕ ಗೊರಟಿನ ಹಾಕಿದ್ದೆ ಈಗ ಹುಟ್ಲೆ. ಪೈಸಾರಿ ಪಂಗನಪಳ್ಳಿಯಲ್ಲಿ ಹೆಸರು ಮಡಗೋದು ಅದಕ್ಕೆ. ಏಕೆ ನಾವು ಅಲ್ಲಿಂದ ತಂದ ಮಾವಿನಕಾಯಿ ಅಲ್ಲ, ಪೈಸಾರಿ ಡಾಕ್ಟ್ರಲ್ಲಿಂದ ತಂದ ಮಾವಿನಕಾಯಿ ಬಿತ್ತಾದ ಕಾರಣ ಪೈಸಾರಿ ಪಂಗನಪಳ್ಳಿ ಅಪ್ಪಗ ಹೇಳ್ತೆ. ಈ ಹೊಡೆಯನ್ನು ಕೊರದಿಕ್ಕು, ಇದು ಬೇಡ. ಈ ಕೆಪ್ಪಟೆ ಹೊಡೆದು ಮಾಡ್ಲಕ್ಕು ಸಪೂರ ಪೋಡಿ ಆಗುತ್ತೆ ಅದರಲ್ಲಿ. ಈಗ ಗೊರಟು ಸಿಕ್ಕೊಂದಾರ ಹಿಂಗೆ ಹೋಪು. ಹೌದಾ? ಇನ್ನು ಇದಕ್ಕೆ ಈ ಹೋಳಿಗೆಕ್ಕೆಲ್ಲ ಇದ್ದನ್ನೇ ಲಾಯ್ಕೊಂದು ಪೇಸ್ಟ್ ಮಾಡಲಿದ್ದು, ಇಲ್ಲದ್ರೆ ಆ ಒಂದು ಟೇಸ್ಟ್ ಬತ್ತಿಲ್ಲ ಅದಕ್ಕೆ. ಹಿಂಗೆ ಮಡಗಿ ಇದು ಚರ್ಮುರಿ ಮಿಕ್ಸು, ಚಾಟು ಮಸಾಲೆ ಎಲ್ಲ ಮಿಶ್ರ ಮಾಡಿದ ಒಂದು ಮಿಶ್ರಣ ಆತ. ಒಂದು ಮಸಾಲೆ, ಗರಂ ಮಸಾಲೆ, ಅದು ಇದು ಎಲ್ಲ, ಚಾಟ್ ಮಸಾಲೆ ಎಲ್ಲವೂ ಮಿಶ್ರ ಇದ್ದದರಲ್ಲಿ. ಏಕೆಂದರೆ ಮಕ್ಕಳಿಗೊಂದು ಸ್ಪೆಷಲ್ ಪರಿಮಳ ಬಾರದರೆ ಅವಕ್ಕೊಂದು ಖುಷಿ ಆಗುತ್ತಿಲ್ಲ. ಇದಕ್ಕೊಂದು ಇಷ್ಟಿಷ್ಟು ಮಸಾಲೆ ಹಾಕಿ ಇದಕ್ಕೆ ಎಣ್ಣೆ ಸ್ಪ್ರೇ ಮಾಡಿ ಅದರ ಪೇಸ್ಟ್ ಅಲ್ಲಿಗೆ ಮಾಡೋದು. ನೋಡಿ ಈಗ. ಹುರಿಯಕ್ಕೆ ಬೇಕೋಲಿಲ್ಲ, ಅದು ಕರಡಿಗೆಲಿ ಬಂದದು. ಇದರ ಮೇಗಂಗೆ ಎರಡೆರಡು ಕಾಳಿದೆ ಉಪ್ಪು ರಜಾ ಬಿಕ್ಕಿಕ್ಕಿ, ಇಲ್ಲದ್ರೆ ಅದು ಸಾಕಾಗುತ್ತಿಲ್ಲ. ಹಿಂಗಿದ ಬೆರಳಿ ಚೂರೂರು ಬಿಕ್ಕಿರೆ ಸಾಕು. ತುಂಬ ಹಾಕಿಕ್ಕಡಿ. ಇದ ಚೂರು ಚೂರು ಉಪ್ಪು, ಒಂದು ಲೈಟ್ ಉಪ್ಪು ಸಿಕ್ಕಲೆ. ಲೈಟಾಗಿ ಉಪ್ಪು ಹಿಂಗೆ ಸ್ಪ್ರೆಡ್ ಮಾಡಿ, ಇಲ್ಲದ್ರೆ ಒಂದು ರುಚಿ ಗೊತ್ತಿಲ್ಲಪ್ಪ. ಸುಮಾರು ಹೊತ್ತಾದರೆ ಅದರಲ್ಲಿ ನೀರು ಬಿಡುತ್ತು. ಅದರಿಂದ ಮೊದಲೇ ನೀರಿನ ಬದಲು ಚೂರು ಎಣ್ಣೆ ಇದೆ ಹಿಂಗೆ ಸ್ಪ್ರೇ ಮಾಡಿ ಒಂದು ಪಸೆ ಕೊಡಕ್ಕೆ ರಜ್ಜ ರಜ್ಜ. ಅದೊಂದು ಪೇಸ್ಟ್ ಅಪ್ಪಲೆ. ಅದರಿಂದ ಈ ಹೋಳಿನ ಸಹಾಯದಿಂದ ಮೆಲ್ಲಂಗೆ ಒಂದು ಹಿಂಗೆ ರಪ್ಪಿನಂಗೆ ಮಾಡಿ, ಮತ್ತೆ ಇನ್ನದು ಬಿಡ್ಲೇ ಇಲ್ಲ. ಇದು ರಜ ದಪ್ಪಕ್ಕಿರ್ಲಿ, ಆಚೆ ಹೊಡೆಂಗು ಅರಪ್ಪು ಹಾಯಕಲ್ಲದ, ಅದು ಇದರನ್ನೇ ಅಟ್ಟಿ ಹಾಕಿ ಅಪ್ಪಗ ಆಚೆ ಹೊಡೆಂಗು ಲಾಯ್ಕ ಪೇಸ್ಟ್ ಸಿಕ್ಕುತ್ತೀಗ ನೋಡಿ.
ಎಲ್ಲ ಹೋಳಿಗೆ ಹಿಂಗೆ ಹಾಕಿ ಅಮ್ಮ ಕರೆ ಕರೆಗೆ ಹಿಡಿದಿಲ್ಲೇಳಿ ತರಬೇಸಿ ಮಾಡಿಕೊಳ್ಳಿಲ್ಲ. ಅದು ಅಗಿಯೋಗ ಅತ್ತ ಇತ್ತ ಸಿಕ್ಕಿಯೋಳು. ಅದಲ್ಲಿ ಒಂದು ಗಮ್ಮತ್ತಿದ್ದು, ಒಂದೊಂದಿಕ್ಕೆ ಖಾರ, ಒಂದೊಂದಿಕ್ಕೆ ಹುಳಿ. ಮೊನ್ನೆ ಮಾಡಿದ ಪಾಕ ನೋಡಿ ಈಗಲೇ ಬಾಯಲ್ಲಿ ನೀರು ಬಂತು. ಇನ್ನೀಗ ಈ ಹೋಳು ಸೆಟ್ ಆಗುತ್ತಾಂಗಿದ ಅತ್ತ ಇತ್ತೆ ಮಡಿಕೊಳ್ಳಿ. ಇದರ ಅಡಿ ಇಲ್ಲೇ ಇದಕ್ಕೆ ಮಡಗಿ ರಜಾ ಉದ್ದಿ ಅತ್ತಿತ್ತೆ. ಈ ಹೊಳೆಗೆ ಹಿಡಿಯಲು ಇದಕ್ಕೆ ಉದ್ದಿತ್ತು. ಇದರ ಈ ದೊಡ್ಡ ಹೋಳಿನ ಇದರ ಮೇಗೆ ಹಾಕಿ ಉದ್ದಿತ್ತು ಹಿಂಗೆ. ಇದರ ಹೊಳೆಗೆ ಹಿಡಿಯದಕ್ಕೆ ಇದರ ಹಾಕಿ ಉದ್ದಿ ಅತ್ತಲಾಗಿ ಬದಲಿಸಿ ಬದಲಿಸಿ ಎಲ್ಲದಕ್ಕೂ ಉದ್ದಿ ಎರಡು ಹೊಳೆಂಗುದ ಪಾಕ ಸಿಕ್ಕುವಂಗ ಆಗಲಿ. ಇಷ್ಟು ಹಿಡಿದರೆ ಸಾಕು, ಎರಡು ಹೊಡೆಂಗುದೆ. ಇನ್ನು ಖಾರ ಜಾಸ್ತಿ ಬೇಕಾದ್ರೆ ಮೆಣಸಿನ ಹುಡಿ ಸಜ್ಜಿಲೆ ಹಾಕಲಕ್ಕು. ದಪ್ಪಕ್ಕೆ ಬಂದಿದಲ್ಲ ಯಪ್ಪ. ಇದ ಇಷ್ಟು ಮಾಡಿದ್ರೆ ಹೋಳು ರೆಡಿ ಆಯ್ತು. ಇನ್ನೀಗ ಕಡಲೆ ಹಿಟ್ಟು ಮಾಡುದು ಗೊತ್ತಿದ್ದ ನಿಂಗೆ ಹೇಳ್ತೇನೆ. ಇದ ಎಂತೆಲ್ಲ ಬೇಕು, ಹೇಗೆ ಮಾಡುದು. ಚೂರು ಇಂಗು ಬೇಕು, ಚೂರು ಉಪ್ಪು ಬೇಕು, ಚೂರು ಮೆಣಸಿನ ಹುಡಿ, ಚೂರು ಕಡಲೆ ಹುಡಿ. ಫಸ್ಟಿಂಗೆ ಇಂಗಿನ ಒಂದು ಚಿಟಿಕೆಯಷ್ಟು ನೀರಿಂಗೆ ಹಾಕಿ ಲಾಯಕ ಕರಡೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸೆಂಬುದು. ಮೆಣಸಿನ ಹುಡಿಯನ್ನು ಹಾಕಿ ಮೂರನ್ನು ಒಟ್ಟಿಗೆ ಮಾಡಿ ನೀರು ಮಾಡೋದು. ಮತ್ತೊಂದು 3-4 ಚಮಚ ಅಥವಾ ಒಂದು 8 ಚಮಚ ಕಡಲೆ ಹುಡಿ ಹಾಕಿ ಲಾಯ್ಕ್ ಒಂದು ಸ್ಪೂನಲ್ಲಿ ತಿರುಗಿಸಿರಕು, ಕೈಲಿ ಮಿಶ್ರ ಮಾಡಿ ರಕ್ಕು. ಇದೆಲ್ಲ ಹಾಕಿ ಹೇಳ್ತೇನೆ. ಮಾಡಿದ್ದಾತು. ಇದ ಒಂದು 8 ಸ್ಪೂನು ಕಡಲೆ ಹುಡಿ, ಒಂದು ಚಿಟಿಕೆ ಇಂಗು, ಒಂದು ಅರ್ಧ ಚಮಚ ಅಷ್ಟು ಉಪ್ಪು, 1 ಚಮಚ ಅಷ್ಟು ಮೆಣಸಿನ ಹುಡಿ ಅಷ್ಟು ಹಾಕಿದ ಪಾಕ ಕಡಲೆ ಹಿಟ್ಟು ಇದ ಇಷ್ಟು ಮಂದ ಸಾಕಿದ. ಬೇಕಾದ್ರೆ ಇನ್ನೂ ಚೂರು ಮಂದ ಮಾಡ್ತಕ್ಕೂ ತೊಂದರೆ ಇಲ್ಲ. ಇನ್ನೀಗ ಬಣಲೆ ಎಣ್ಣೆ ಹಾಕಿ ಸ್ಟೌಲಿ ಮಡಗುವ, ಬಿಸಿ ಆಗಲಿ. ಜಡಿಗುಟ್ಟಿ ಮಳೆ ಬಪ್ಪಗ ಹಲ್ಲಿನ ಕೆಲಸ ಎಂತ ಇದ್ದು, ಗಾಳಿ ಮಳೆಗೆ ಒಂದು ದೊಡ್ಡ ಹಲಸೆಕಾಯಿ ಬಿದ್ದತ್ತು. ಅದರ ತಂದು ಸೊಂಟೆ ಮಾಡುವಲ್ಲಿ ಸೆಟ್ಟಾತು. ಈ ಸೊಂಟೆ ಮಾಡುವ ಗಡಿಬಿಡಿಲಿ ಅದೇ ಬೆಸಿಯೊಡೆಪ್ಪ ಒಂದು ಮಾವಿನಕಾಯಿ ಸಿಕ್ಕಿತ್ತು, ಪೈಸರಿ ಡಾಕ್ಟರ್ ಕೊಟ್ಟದ್ದು. ಅದರದೊಂದು ಪೋಡಿ ಮಾಡುವಲ್ಲಿ ಆತು. ಸೊಂಟೆ ಬೇಸರ ಹಾಕಿ ಅಪ್ಪಗ ಒಂದು ಫೋನ್ ಮಂತೊಳಿ ರೇಂಜ್ ಸಿಕ್ಕರೆ ಗುಡ್ಡೆ ಕೊಡಿಂಗಾಯಿ. ಹೋಗಿ ಅಪ್ಪಗ ಆ ಒಂದು ಟ್ರಿಪ್ಪಿನ ಸೊಂಟೆ ಕಪ್ಪಾತು. ಎಂತರ ಮಾಡುದು? ನಾವು ತಿಂಬಾಗ ಪುಚ್ಚೆ ಬೇಕು, ಪುಚ್ಚೆಗೂ ನಾಯಿಗೆ ಹಾಕಿಲ್ಲ ಸಾಕೊಳ್ಳಿ, ಹಾಗೆ ಇಕ್ಕಿದ್ದಿಲ್ಲ. ಮತ್ತೊಂದು ಸಣ್ಣ ಕರಡಿಗೆ ಬಿಳಿ ಮಾಡಿಯೇ ತೆಗದೆ, ಒಳ್ಳೆ ಮಸಾಲೆ ಎಲ್ಲ ಹಾಕಿ, ಖಾರದ ಹುಡಿ, ಮತ್ತೆ ಗರಂ ಮಸಾಲೆ ಹುಡಿ, ಇದು ಚರ್ಮುರಿ ಮಿಕ್ಸ್ ಎಲ್ಲ ಹಾಕಿ ಒಟ್ಟು ಕುಲ್ಕಿಸಿ ಮಡಗಿದ್ದದು. ಇದೇ ಅಡಿನಲ್ಲಿ ಖಾಲಿ ಹಾಕೊಂಡು ಮಕ್ಕ ರಜೆಲಿ ಮನೇಲಿದ್ದರೆ ಕೇಳಕ್ಕ. ಅಟ್ಲ ಉಪ್ಪು ಸೊಳೆದಾಗ ಹತ್ರ ಇಟ್ಟಿದ್ದೆ ರಜೆ ಹುಳಿ ಬಂದಿಗೆ. ಇನ್ನು ಉಳ್ಳಕಾಳು ಆಗಲಿ ಹೇಳಿ ಎಲ್ಲ ಒಟ್ಟಿಗೆ ಆಗ್ತಾ ಇದ್ದು. ತುಂಬಾ ಎಣ್ಣೆ ಹಾಕಿ ಒಟ್ಟಿಗೆ ಹೊರಿಯಲು ಆಗುತ್ತಿತ್ತು. ಒಟ್ಟಿಗೆ ಹೊರಿಯಲು ತೆಂಗಿನ ಎಣ್ಣೆಗೆ 300 ರೂಪಾಯಿ. ಇದ ಒಂದು ಇಷ್ಟ ಆತಿದ ಸಾಕು, ರುಚಿಗೆ ತಿಂಬಲೆ, ಸುಮಾರು ಮಾಡಿ ಮಾಡ್ಕೊಂಬಲಿಲ್ಲ.
ಇದ ಕಡಲೆ ಹಿಟ್ಟಿಂಗೆ ಹಿಂಗೆ ಅದ್ದಿ ಮಾವಿನಕಾಯಿಯ ಹೋಳಿನ ಬಿಡಕ್ಕೀಗ ಎಣ್ಣೆಗೆ. ಇದ ಇನ್ನೊಂದು ಸಣ್ಣ ಹೋಳು ಇದ. ಇದ ಮತ್ತೊಂದು ಹೋಳು. ಹಿಟ್ಟು ರಜಾ ನೀರಾದಂಗೆ ಕಾಣ್ತು. ನೋಡಿ, ಒಳ್ಳೆ ಉಬ್ಬಿ ಉಬ್ಬಿ ಬತ್ತು ನೋಡಿ. ಲಾಯ್ಕ ಬೇಯರಪ್ಪ. ಇದು ಸಾಕಿದ. ತೆಗಮಾಗದು ಇದ. ಇದ ಇನ್ನೊಂದು ಟ್ರಿಪ್ಪು ಬಿಡ್ತೆ. ಮಕ್ಕ ಹೊತ್ತೊಬ್ಬ ಬಂದಿಗೆ ತಿಂಬಲ್ ಎಂತ ಇತ್ತೋಳಿ ಕೇಳಲಿಲ್ಲ. ಬೋಂಡ ಬೇಕೋ? ಹಲಸಿನಕಾಯಿ ತಾಳು ಮಾಡಿದರೆ ಇದ್ದ ಇದ ಸೋಂಟೆ ಮಾಡಿದ್ದದು. ಸೋಂಟೆ ಮಾಡಿ ಕೊರೆದು ಹೊರದು ಹೊರದು ಬುಡದತ್ತು. ಹಾಗಾದ್ರೆ ತಾಳು ಮಾಡಿದ್ದು ಲಾಯ್ಕ ಇದು ತಾಳು. ಇದು ಸೋಂಟೆ ಬೇಸೆಲ್ಲ ಬಂಗ ಹೊತ್ತು ಕರೆಂಟ್ ಹೋತೋಳಿ ಇದು ಮಾಡಿದ್ದದು. ಅಂಬಾಗ ಇದು ಈ ಇದರ ಚೂರು ಹಿಂಗೆ ಉಂಡೆ ಮಾಡಿ. ಇದು ಶುಂಠಿ ಹೋಳು, ಶುಂಠಿ ಒಂದು ಶುಂಠಿ ಹೋಳಿನ ನಡುದಿಗೆ ಒಳ್ಳೆ ಗ್ಯಾಸ್ ಔತಕ್ಕೆ ಅದು ತಿಂಬಗಲಾಯ್ಕ ಸಿಕ್ಕುತ್ತಿದೆ. ಒಂದು ಇಷ್ಟಿಷ್ಟು ದೊಡ್ಡ ಉಂಡೆ ಮಾಡಿತ್ತು. ಇಷ್ಟು ದೊಡ್ಡ ಉಂಡೆಗೆ ಒಂದು ಶುಂಠಿ ಹೋಳು ಹಲಸಿನಕಾಯಿ ತಾಳಿಂಗೆ. ಬೇಕಾದ್ರೆ ಎರಡು ಗಾಂಧಾರಿ ಮೆಣಸು ಮಾಡ್ಕೊಳ್ಳಿ. ಅಲ್ಲ ಕೇಳಿಲ್ಲ, ಹದಾ ಉಪ್ಪು ಖಾರ ಎಲ್ಲ ಹದಾ ಇದ್ದು, ಉಪ್ಪೆಲ್ಲ ಜಾಸ್ತಿ ಇಲ್ಲ ಈ ತಾಳಿಲಿ. ಒಂದು ಬೋಂಡದ ಹಿಟ್ಟಿನಂಗೆ ಇದ್ದದು. ಅಂಬಾಗ ಅದಕ್ಕೆ ಹಿಂಗೆ ಲಾಯಕ ಉಂಡೆ ಮಾಡಿತ್ತು. ಒಂದೊಂದು ಹೋಳು ಶುಂಠಿ ಮಡಿಗೆ ಉಂಡೆ ಮಾಡಿತ್ತು. ಇದೇ ಅದ್ದಿಟ್ಟಿಂಗೆ ಹಾಕಿ ಬಿಟ್ಟತ್ತತೆ ಹಲಸಿನಕಾಯಿ ಬೋಂಡ. ನೋಡಿ, ಇದು ಈಗ ಉಂಡೆ ತಾನೆ. ಅದಕ್ಕೆ ಇದೆರಡು ಶುಂಠಿ ಹೋಳು ಹಿಂಗೆ ಮಡಗಿಕ್ಕೆ ಅದರ ಒಳ. ಅದು ಬಾಯಿಗೆ ಹಾಕುವಾಗ ಸಿಕ್ಕೇಕು ಶುಂಠಿ. ಚಕ್ಕಕ್ಕು ಚುಕ್ಕು ಮಾಂಗಕ್ಕು ತೇಂಗಾಳಿ ಮೊದಲು ಅಜ್ಜಂದ್ರ ಗಾದೆ. ಈ ಹಲಸಿನಕಾಯಿ ಚಕ್ಕ ಹೇಳಿದರೆ ಹಲಸಿನಕಾಯಿ, ಹಲಸಿನಕಾಯಿ ತಿಂದು ಗ್ಯಾಸ್ ಔತಕ್ಕೆ ಒಂದು ತುಂಡು ಶುಂಠಿ ತಿಂದರೆ ಅದು ಸರಿಯಾಗ್ತದೆ. ಮಾವಿನಕಾಯಿ ತಿಂದು ಎಂತಾದ್ರು ಹೆಚ್ಚು ಕಡಿಮೆ ಆದರೆ ಒಂದು ತುಂಡು ತೆಂಗಿನಕಾಯಿ ತಿಂದರೆ ಆಗ್ತದೆ. ಇದು ಹಲಸಿನಕಾಯಿ ತಾಳಿನ ಬೋಂಡ. ಅದೇ ಎಣ್ಣೆಗೆ ಅದೇ ಪಾಕ.
ಇದ ಬೋಂಡ ರೆಡಿ, ಹಲಸಿನಕಾಯಿದು ಬೋಂಡ. ಹಾ ಹಾ, ಬೋಂಡ ರಜ್ಜೆ ಹೊತ್ತು ತಣಿಯಲಿ, ಇಲ್ಲಿ ಹಾಕುವ ಮೆಲ್ಲಂಗೆ. ಮಳೆ ಬಪ್ಪ ಎಂತ ಕೆಲಸ ಇಲ್ಲದ್ರೆ ಹಿಂಗಿತ್ತೆಲ್ಲ ಕೆಲಸ ಮನೆಯೊಳ ಸುಮ್ಮನೆ ಕುಪ್ಪಲಿಲ್ಲ. ಮಗಿ ಹಲಸು ಇದು ಮಾವಿನಕಾಯಿಯ ಪೋಡಿ ಇದ್ದಾನೆ, ತಿಂಬರೆ ಭಾರಿ ಲಾಯ್ಕ ಆಯ್ತು. ತೆಂಕ್ಲಾಗೆಲ್ಲ ಮಾಡ್ತಾರೆ ಪಯಂ ಪೋಡಿ ಹೇಳಿ, ಬಾಳೆಹಣ್ಣಿನ ಪೋಡಿ. ಹಾಗೆ ಚೂರು ಎಣ್ಣೆ ಲತ್ತು, ಸಿಕ್ಕಾಬಟ್ಟೆ ಎಣ್ಣೆ ಯೂಸು ಕಡಿಮೆ ಮಾಡುವಕ್ಕೆ ಈ ತಿಂಡಿ ಆಗ. ಉದಾಹರಣೆಗೆ ನಮ್ಮ ಮಕ್ಕಳು ಎನಗಷ್ಟು ಎಣ್ಣೆ ಹೆಚ್ಚಿಗೆ ಹಿಂಡುತ್ತಾರೆ ಎನಗೆ ಆಗುತ್ತಿಲ್ಲ. ಹೇಳಿದ್ರೆ ಬಾಳೆಹಣ್ಣಿನ ಪೋಡಿ ಎಲ್ಲ ಆನು ತಿಂಬಲಿಲ್ಲ. ಅಪರೂಪಕ್ಕೆ ಒಂದೊಂದು ಅರ್ಧ ಎಲ್ಲ ತಿಂಬೆ ಅಷ್ಟೇ. ಈಗ ಬಂತು ಗೋಳಿ ಬಜೆ ಎಲ್ಲ ಆದ್ರೆ ಒಂದು ಎರಡು ಮೂರು ಪ್ಲೇಟ್ ತಿಂಬೆ. ಹಾಗೆ ಈ ಮಾವಿನಕಾಯಿದು ಪೋಡಿ ರುಚಿ ಅದ್ಭುತ ಇದ್ದು. ಹುಳಿ ಇಪ್ಪ ಮಾವಿನಕಾಯಿಯ ಗರಜ, ಸೀವು ಹುಳಿ ಕಡಿಮೆ ಇಪ್ಪದು. ತೋತಾಪರಿ ಬಂಗನಪಲ್ಲಿಯ ಮತ್ತೆ ಎಂತ ಮಲ್ಲಿ ಆ ಹುಳಿ ಇಲ್ಲದ ಮಾವಿನಕಾಯಿ ಲಕ್ಕು. ಹೊಳೆ ಮಾವಿನದ್ದು ಲಾಯ್ಕ ಹೋಯ್ತು, ಅದರದ್ದೊಂದು ಪರಿಮಳ ಪ್ರತ್ಯೇಕ. ಎಣ್ಣೆಯಲ್ಲಿ ಬೇಯಿಸಿ ಅಪ್ಪಗ ಹಣ್ಣಾದರೆ ಮೆಸ್ತಂಗ ಹೋಯ್ತು, ಕಾಯಿ ಆದರೆ ಲಾಯ್ಕ ಹೋಯ್ತು. ಆದರೆ ಬಾಕಿದ್ದ ವಡೆಗೋ ಈಚೆದಕ್ಕೆಲ್ಲ ಹಪ್ಪಳೆಲ್ಲ ಹುರಿದಪ್ಪಗೆ ಎಣ್ಣೆ ಪಸೆ ಏನು ಇಲ್ಲದಂಗೆ ಇರ್ತದೆ, ಹಾಗಿರ್ತಿಲ್ಲ, ಚೂರು ಎಣ್ಣೆ ಪಸೆ ಕಾಣುತ್ತೆ. ಕಾಯಂ ಇಷ್ಟು ಎಣ್ಣೆ ಪಸೆ ಇಪ್ಪದ ತಿಂಬದು ಒಳ್ಳೇದಲ್ಲ. ನಿಂಗಳ ಹತ್ರ ಹಿಂಗೆ ಸಿವು ಸಿವು ಇಪ್ಪ ಮಾವಿನಕಾಯಿ ಇದ್ದರೆ ಒಂದರಿ ಎರಡು ಸರ್ತಿ ಮಾಡಿ ನೋಡ್ಲಕ್ಕು. ವರ್ಷಕ್ಕೊಂದು ಎರಡು ಮೂರು ಸರ್ತಿ ಮಾಡಿ ತಿಂದರೆ ಏನು ದೋಷ ಬರ. ಲಾಯ್ಕ್ ಅವತ್ತುಳು ದಿನ ಮಾಡ್ಲೆ ಎಣ್ಣೆಯು ಸುಮಾರು ಬೇಕು, ಆರೋಗ್ಯವೂ ಹಾಳಾಕು. ಎಣ್ಣೆ ಎಳವ ತಿಂಡಿ ಹೇಳಿ ಪಯಂಪೋಡಿ ಹಂಗೆ. ಐಟಮ್ ಅಪ್ಪೊಂದು ಒಪ್ಪು ಏನು, ಅದಕ್ಕೆ ಮಸಾಲೆ ಎಲ್ಲ ಹಾಕಿದ್ರೆ ರುಚಿ ಆಗುತ್ತಪ್ಪು. ಎಣ್ಣೆ ಪಸೆ ಆಗದವಕ್ಕೆ ಆಗ. ಅಂದ್ರೆ ಈ ಹಲಸಿನಕಾಯಿ ತಾಳಿನ ಬೋಂಡ ಸೂಪರ್ ಟೇಸ್ಟ್ ಇದು. ಎಂತ ಸಸಾರ ಮಾಡಿಕೊಳ್ಳಿ, ನಾವು ಮನೇಲಿ ಕಸ್ತಲವ ಬಿಸಿ ಬಿಸಿ ಅಂತ ಬೇಕು ಹಿಂಗೆ ಮಾಡ್ಲಕ್ಕು ಪೇಟೆಯಿಂದಲೇ ತಂದು ಹಿಂಗೆ ಕೊಡಿಲ್ಲ. ಮತ್ತೆ ತಾಳು ಮಾಡಿದರೆ ಉಂಡೆ ಮಾಡಕ ಒಂದೊಂದು ಶುಂಠಿ ತುಂಡು ಮಾಡಗಲ ಮರೇಡಿ. ಒಂದು ಕಾಲು ತುಂಡು, ಒಂದು ಗಾಂಧಾರಿಯ ನಾಲ್ಕು ತುಂಡು ಮಾಡಿ, ಒಂದು ತುಂಡಿನ ಒಂದು ಉಂಡೆ ಅಳ ಮಾಡಿ. ಸಿಕ್ಕಿಯಪ್ಪ ಒಂದರಿ ಶೀತ ಕಫ ಎಲ್ಲ ಬಿಡುತ್ತೋಳಿ. ಸುಮಾರು ದೀರ್ಘ ಆಗಿ ಆತಾಳಿ ಕಾಮಾತ. ಹರೇ ರಾಮ. ಎನೇ ಕೆಲಸ ಇಲ್ಲ ಹೇಳಿ, ನಿಂಗೆ ಕೆಲಸ ಇಲ್ಲದ್ದಾಯ್ತು ಹೇಳಿ. ಕಾಮ ಕಾಮ.